ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಕಷಾಯ ಮಾಡಿದ್ದೀನಿ. ಅದು gastric problem, bacterial infection, cold cough ಏನೇ ಇದ್ದರೂ ಕಮ್ಮಿ ಆಗುತ್ತೆ. ಇದಕ್ಕೆ ಬಳಸ್ಕೊತಿರೋದು ಜೀರಿಗೆ, ಮೆಣಸು, ಅರಿಶಿನ, ಶುಂಠಿ, ಬೆಳ್ಳುಳ್ಳಿ, ವಿಳೆದೆಲೆ. ಹಾಗೆ ಒಂದು ಪಾತ್ರೆಗೆ ಒಂದು ಲೀಟರಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ನೀರು ಹಾಕ್ಕೊಂಡಾದ್ಮೇಲೆ ಒಂದು ಸ್ಪೂನ್ ಜೀರಿಗೆನ ಹಾಕ್ಕೊತೀನಿ, ಎರಡು ಸ್ಪೂನ್ ಮೆಣಸು, ಕಾಲು ಚಮಚ ಅರಿಶಿಣ, ನಾಲ್ಕು ಪೀಸ್ ಬೆಳ್ಳುಳ್ಳಿ, ನಾಲ್ಕು ಪೀಸ್ ಶುಂಠಿ, ನಾಲ್ಕು ವಿಳೆದೆಲೆ ಹಾಕ್ತೀನಿ. ಇದೆಲ್ಲ ಹಾಕಾದ್ಮೇಲೆ ಚೆನ್ನಾಗೆ ಕಲರ್ ಬಿಡೋ ತನಕ ಕುದಿಸ್ಬೇಕು. ಮಂತ್ಲಿ ಒನ್ಸ್ ಕುಡಿಯೋದ್ರಿಂದ ಯಾವುದೇ ಫ್ಲೂ, ಕೋಲ್ಡ್, ಬ್ಯಾಡ್ ಬ್ಯಾಕ್ಟೀರಿಯಾ ಆಗಲ್ಲ ಮತ್ತು ಡೈಜೆಷನ್ ಪ್ರಾಬ್ಲಮ್ ಇದ್ದರೆ ಇಂಪ್ರೂವ್ ಆಗುತ್ತೆ. ಕಷಾಯನ ಸ್ವಲ್ಪ ಬಿಸಿ ಬಿಸಿ ಕುಡಿದ್ರೆ ಇನ್ನೂ ಒಳ್ಳೆಯದು. ಮತ್ತು ಬ್ಯಾಡ್ ಬ್ಯಾಕ್ಟೀರಿಯಾ ಏನಾದರೂ ಗಂಟ್ಲಲ್ಲಿದ್ದರೆ ಅದು ಕ್ಲಿಯರ್ ಆಗುತ್ತೆ. ನನಗೆ ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಡ್ತೀನಿ ಇದನ್ನು. ಇದೆಲ್ಲ ಕುದಿಸಿದ ಪದಾರ್ಥ ಕೂಡ ವೇಸ್ಟ್ ಮಾಡೋದು ಬೇಡ. ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ, ವಿಳೆದೆಲೆ ಇದೆಲ್ಲ ನೀರಿನಂಶ ಹೋಗೋ ತನಕ ಡ್ರೈ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಉಪ್ಪನ್ನು ಸೇರಿಸ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕಿ ಫೈನ್ ಪೌಡರ್ ಆಗೋ ತನಕ ಗ್ರೈಂಡ್ ಮಾಡ್ಕೋಬೇಕು.
ಇದು ಫೈನ್ ಪೌಡರಾಗಿ ನಾವು ಗ್ರೈಂಡ್ ಮಾಡ್ಕೊಂಡಾದ್ಮೇಲೆ ಇದನ್ನು ಒಂದು ಡಬ್ಬಿಗೆ ಹಾಕಿ ಎತ್ತಿಟ್ಕೊಂಡು ನಾವು ಟ್ರಾವೆಲಿಂಗ್ ಟೈಮಲ್ಲಿ ಇದನ್ನು ಕ್ಯಾರಿ ಮಾಡ್ಬೋದು. ಯಾರಿಗಾದ್ರು ಗ್ಯಾಸ್ಟ್ರಿಕ್ ಆಗೋದು ಇಲ್ಲ ಡೈಜೆಷನ್ ಪ್ರಾಬ್ಲಮ್ ಆಗೋದು ಟ್ರಾವೆಲಿಂಗ್ ಟೈಮಲ್ಲಿ, ಆವಾಗ ಅವರು ಅರ್ಧ ಸ್ಪೂನಷ್ಟು ಇದನ್ನು ತಿಂದ್ರೂ ಎಲ್ಲ ಸರಿ ಹೋಗುತ್ತೆ. ನೋಡಿ, ಹೀಗೆ ಚೆನ್ನಾಗೆ ಕುದಿಬೇಕು. ಹಾಕಿರೋ ಪದಾರ್ಥ ಎಲ್ಲ ಚೆನ್ನಾಗೆ ಬೇ ಬೇಯೋ ತನಕ ನಾನು ಇದನ್ನು ಕುದಿಸ್ಕೋತೀನಿ. ಸೊ ನಾನು ಹೀಗೆ ಫಿಲ್ಟರ್ ಮಾಡ್ಕೊತಾ ಇದ್ದೀನಿ ಎಲ್ಲದನ್ನು. ಈ ಕಷಾಯಕ್ಕೆ ಬೇಕಿದ್ದರೆ ಸ್ವಲ್ಪ ಬೆಲ್ಲ ಇಲ್ಲ ಉಪ್ಪನ್ನು ಸೇರಿಸ್ಕೋಬೋದು.